ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತು ವೀಡಿಯೋ ಶುರು ಮಾಡ್ತಾಯಿದ್ದೀನಿ. ಇವತ್ತು ಮಂಗಳವಾರ ಬೆಳಿಗ್ಗೆ 4:30ಗೆಲ್ಲ ಅಲಾರಾಮ್ ಇಟ್ಕೊಂಡಿದ್ದಿದ್ದೆ. ಯಾಕೆಂದರೆ ಇವತ್ತು ನಾನು ಮಾಲೆ ಹಾಕತ್ತಾ ಇದ್ದೀನಿ ಓಂ ಶಕ್ತಿಗೆ. ಅದಕ್ಕೆ ಅವ್ರು 7:30 8 ಗಂಟೆ ಅಷ್ಟೊತ್ತಿಗೆಲ್ಲ ಬರೋಕ್ಕೆ ಹೇಳಿದರು ಮಾಲೆ ಹಾಕಿಸ್ಕೊಳ್ಳೋಕ್ಕೆ. ಅದಕ್ಕೆ ಬೆಳಿಗ್ಗೆ ಬೇಗ ಎದ್ದಿದ್ದೀನಿ. ನೆನ್ನೆನೇ ಎಲ್ಲ ಮಾಡ್ಕೊಬೋದಾಯಿತು, ಆದರೆ ನೆನ್ನೆ ಕೆಲಸ ಇತ್ತು, ಕೆಲಸದಿಂದ ಬಂದು ಮಾಡೋಕ್ಕಾಗಿಲ್ಲ. ಅದಕ್ಕೆ ಎಲ್ಲ ಈಗ ಮಾಡ್ಕೊತಾ ಇದ್ದೀನಿ. ದೇವ್ರ ಸಾಮಾನೆಲ್ಲ ತೊಳ್ಕೊತಾ ಇದ್ದೀನಿ ಫಸ್ಟ್. ಇವಾಗ ಸ್ನಾನ ಮಾಡಿ ನಾನು ಹುಣ್ಸೆಹಣ್ಣಲ್ಲಿ ಏನು ತೊಳೆಯಲ್ಲ ದೇವ್ರ ಸಾಮಾನು. ಹುಣ್ಸೆಹಣ್ಣಿಗಿಂತ ನಿಜವಾಗ್ಲೂ ನಿಂಬೆಹಣ್ಣಲ್ಲೇ ಪಾತ್ರೆ ಅಂತೂ ಸೂಪರಾಗಿ ಆಗುತ್ತೆ. ನಿಂಬೆಹಣ್ಣು ಮತ್ತು ಸಬೀನ ಎರಡಿದ್ದರೆ ಸಾಕು. ಅದಕ್ಕೆ ನಾನು ನಿಂಬೆಹಣ್ಣಲ್ಲೆಲ್ಲ ಪಾತ್ರೆಗಳೆಲ್ಲ ತೊಳ್ಕೊತಾ ಇದ್ದೀನಿ. ಬೇಕಾದ್ರೆ ಒಂದು ಸತಿ ಟ್ರೈ ಮಾಡಿ ನೋಡಿ. ನೀವೇನಾರು ಹುಣ್ಸೆಹಣ್ಣು ಬಳಸ್ತಾ ಇದ್ದರೆ ಪೀತಾಂಬ್ರಿ ಈ ಹುಣ್ಸೆಹಣ್ಣು ಇದಕ್ಕಿಂತ ನಿಜವಾಗ್ಲೂ ಇದು ತುಂಬ ಚೆನ್ನಾಗಿ ವರ್ಕಾಗುತ್ತೆ. ನಿಂಬೆಹಣ್ಣು ಫಸ್ಟೆಲ್ಲ ಈ ಥರ ಉಜ್ಕೊ ಮಡಿಕೊಂಡು ಆಮೇಲೆ ಸಬೀನದಲ್ಲಿ ತೊಳೆದ್ರೆ ನೀಟಾಗಿ ಚೆನ್ನಾಗಾಗುತ್ತೆ. ಈಗ ನಾನು ಪೂಜೆ ಎಲ್ಲ ಮಾಡಿ ಮುಗಿಸೋ ಅಷ್ಟೊತ್ತಿಗೆ ನಿಮ್ಗೆ ಚಿಕ್ಕದಾಗಿ ಒಂದು ಕತೆ ಹೇಳ್ತೀನಿ. ಏನು ಕತೆ ಹೇಳ್ತಾ ಇದ್ದೀನಲ್ಲ ಅಂತೆಲ್ಲ ಕೇಳಿಸ್ಕೊತಾ ಇದ್ದೀರಾ? ಯಾಕೆ ಅಂದರೆ ಜಾಸ್ತಿ ಜನ ನಾನು ನೋಡ್ತಾ ಇದ್ದೀನಿ, ಈ ನೆಗೆಟಿವ್ ಕಮೆಂಟ್ ಬಂದರೆ ಜಾಸ್ತಿ ತಲೆ ಕೆಡ್ಸ್ಕೊತಾರೆ. ಅದಕ್ಕೋಸ್ಕರನೇ ಕತೆ ಮೂಲಕ ಹೇಳೋಣ ಅಂತ. ಅದಕ್ಕೆಲ್ಲ ಜಾಸ್ತಿ ತಲೆ ಕೆಡ್ಸ್ಕೊಬಾರ್ದು. ಏನು ಅಂದರೆ ಒಬ್ರಿಗೆ ಜಾಸ್ತಿ ಈ ಥರನೇ ಟೆನ್ಷನ್ ಜಾಸ್ತಿ, ಜಾಸ್ತಿ ಕೆಟ್ಟ ಕೆಟ್ಟ ಯೋಚನೆ ಮಾಡೋದು, ಕೆಟ್ಟ ಕೆಟ್ಟದಾಗೆಲ್ಲ ಆಲೋಚನೆ ಮಾಡೋದು, ಈ ನೆಗೆಟಿವ್ ಕಮೆಂಟ್ ಬಂದರೆಲ್ಲ ತಲೆ ಕೆಡ್ಸ್ಕೊಳ್ಳೋದು, ಬರೀ ನೆಗೆಟಿವ್ ಥಾಟು. ಇದಕ್ಕೆಲ್ಲ ಪರಿಹಾರ ಹುಡಿಕೊಂಡೊಬ್ಬರು ಸ್ವಾಮಿಗಳ ಹತ್ರ ಹೋಯ್ತಾರೆ. ನಂಗೆ ಜಾಸ್ತಿ ಈ ಥರ ಬರೀ ಕೆಟ್ಟ ಯೋಚನೆನೇ ಬರುತ್ತೆ, ಏನು ಮಾಡಬೇಕು ಅಂತ ಗೊತ್ತಾಯ್ತಾ ಇಲ್ಲ, ಏನಾರ ಪರಿಹಾರ ಹೇಳಿ ಗುರುಗಳೇ ಅಂತ ಒಬ್ಬರು ಸ್ವಾಮಿಗಳ ಹತ್ರ ಒಯ್ತಾರೆ. ಆವಾಗ ಅವರು ಸರಿ ನಾಳೆ ಬನ್ನಿ ಅಂತ ಹೇಳಿ ಕಳಿಸ್ತಾರೆ. ಆವಾಗ ಇವರು ಸರಿ ಅಂದ್ಬಿಟ್ಟು ನಾಳೆ ಒಯ್ತಾರೆ. ನಾಳೆ ಹೋಗೋ ಅಷ್ಟೊತ್ತಿಗೆ ಸ್ವಾಮಿ ಒಂದು ಮರನ ತಬ್ಬಿಡ್ಕೊಂಡು ನಿಂತಿರ್ತಾರೆ. ಆವಾಗ ಇವರು ಇದೇನು ಮರನ ಹಿಂಗೆ ತಬ್ಕೊಂಡು ನಿಂತವ್ರಲ್ಲ ಅಂತ ಕಾಯ್ತಾ ಇರ್ತಾರೆ ಕುತ್ಕೊಂಡು, ಇವಾಗ ಬರ್ತಾರೆ ಅವಾಗ ಬರ್ತಾರೆ ಅಂತ. ಆದರೆ ಅವ್ರು ಬರೋದೇ ಇಲ್ಲ. ಇವ್ರಿಗೂ ಕಾದು ಕಾದು ಬೇಜಾರಾಗ್ಬಿಡುತ್ತೆ. ಆಮೇಲೆ ಸಾಯಂಕಾಲದ ತನಕ ಆಗುತ್ತೆ, ಒಂದು ದಿನ ಎಲ್ಲ ಆಗುತ್ತೆ. ಆವಾಗ ಇವ್ರು ಕೇಳ್ತಾರೆ, ಸ್ವಾಮಿ ಏನು ಸ್ವಾಮಿ ನಾನು ಬೆಳಿಗ್ಗೆಯಿಂದ ಕಾಯ್ತಾ ಇದ್ದೀನಿ, ನೀವು ಬರ್ತಾನೆ ಇಲ್ವಲ್ಲ ಅಂತ. ಆವಾಗ ಇವ್ರು ಅಂತಾರೆ, ನಾನು ಬರಬೇಕು ಅಂತಲೇ ಇದ್ದೀನಿ, ಅದು ಈ ಮರ ನನ್ನ ಬಿಡ್ತಾ ಇಲ್ಲ ಅಂತ ಅವ್ರು ಹೇಳ್ತಾರೆ. ಆವಾಗ ಇವರು ಇದೇನು ಇವ್ರು ಈ ಥರ ಹೇಳ್ತಾ ಇದ್ದಾರಲ್ಲ ಸ್ವಾಮಿಗಳು ಅಂದ್ಬಿಟ್ಟು, ಏನು ಸ್ವಾಮಿ ನೀವೇ ಹಿಡ್ಕೊಂಡಿರೋದು ಮರನ, ಮರ ನಿಮ್ಮನ್ನ ಹಿಡ್ಕೊಂಡಿಲ್ಲ, ನೀವೇ ಬಿಟ್ಬಿಟ್ಟು ಬನ್ನಿ ಅಂತ ಅವಾಗ ಇವ್ರು ಹೇಳ್ತಾರೆ. ಆವಾಗ ಸ್ವಾಮಿ ನಕ್ಕೊಂಡು ಮರ ಬಿಟ್ಬಿಟ್ಟು ಅವಾಗ ಇವ್ರ ಹತ್ರಕ್ಕೆ ಬರ್ತಾರೆ. ಆವಾಗ ನೋಡ್ದ, ನಿನ್ನ ಪ್ರಶ್ನೆಗೆ ನಿನ್ನ ಹತ್ರನೇ ಉತ್ತರ ಐತೆ, ನಾವೇ ನೆಗೆಟಿವ್ ಯೋಚನೆ ಮಾಡೋದು, ನಾವೇ ತಲೆ ಕೆಡಿಸ್ಕೊಳ್ಳೋದು ಎಲ್ಲದಕ್ಕೂ, ನಾವೇ ಅದನ್ನು ಅದ್ರ ಹಿಂದೆ ನಾವೇ ಹೋಗೋದು, ಅದನ್ನೆಲ್ಲ ನಾವೇ ಬಿಟ್ಬಿಡಬೇಕು, ಅದನ್ನು ನಮ್ಮನ್ನ ಹಿಡ್ಕೊಂಡಿರಲ್ಲ, ನಾವೇ ಅದನ್ನು ಬಿಟ್ಬಿಡಬೇಕು ಅಂತ ಆವಾಗ ಸ್ವಾಮಿಗಳು ಹೇಳ್ತಾರೆ. ಆವಾಗ ಹ್ಞೂ ಸ್ವಾಮಿ ಹೌದು ನೀವು ಹೇಳಿದ ನಿಜನೇ, ನಾವೇ ಜಾಸ್ತಿ ತಲೆ ಕೆಡ್ಸ್ಕೊತೀವಿ, ನಾವೇ ಈ ಥರ ಎಲ್ಲ ಯೋಚನೆ ಮಾಡ್ತಾಯಿರ್ತೀವಿ, ತುಂಬ ತಲೆ ಕೆಡ್ಸ್ಕೊಂಡಿದ್ದೆ ನಾನು, ನಿಮ್ಮಿಂದ ತುಂಬ ಉಪಕಾರ ಆಯಿತು ಅಂತ ಅವ್ರು ಹೇಳ್ತಾರೆ. ಯಾರೇ ಆಗಲಿ ಫ್ರೆಂಡ್ಸ್, ಫಸ್ಟು ನಾವೇ ಯೋಚನೆ ಮಾಡೋದು ಜಾಸ್ತಿ. ಈ ಕತೆ ನಿಮಗೆ ಅರ್ಥ ಆಗಂಗೆ ಹೇಳಿದ್ದೀನೋ ಇಲ್ವೋ ಗೊತ್ತಾಯ್ತಾ ಇಲ್ಲ ನನಗೂ. ನನಗೆ ಯಾರೋ ಒಬ್ರು ಹೇಳಿದರು, ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನಿಮ್ಗೆ ಅರ್ಥ ಆಗೈತೋ ಇಲ್ವೋ ಗೊತ್ತಾಯ್ತಾ ಇಲ್ಲ. ನನಗೂ ಇದೆಷ್ಟು ನಿಜ ಅನ್ನಿಸ್ತಿತ್ತು. ನಾನು ತುಂಬ ಯೋಚನೆ ಮಾಡ್ತೀನಿ, ತುಂಬ ತಲೆ ಕೆಡ್ಸ್ಕೊತಾ ಇರ್ತೀನಿ. ಆವಾಗ ಈ ಕತೆ ಹೇಳಿದಾಗ ಓ, ನಾವೇ ಯೋಚನೆ ಮಾಡೋದಲ್ವ, ಈ ಕಿವಿಲಿ ಏನೇ ನೆಗೆಟಿವ್ ಕಮೆಂಟ್ ಬಂದರೂ ಈ ಕಿವಿಲಿ ಕೇಳಿ ಈ ಕಿವಿಲಿ ಬಿಟ್ಬಿಡ್ಬೇಕು, ಅಷ್ಟೊಂದು ತಲೆ ಎಲ್ಲ ಕೆಡ್ಸ್ಕೋಬಾರ್ದು. ನಾವೇ ಅದ್ರ ಹಿಂದೆ ಹೋಗೋದು, ಅದು ನಮ್ಮ ಹಿಂದೆ ಬರೋಲ್ಲ. ಅದನ್ನು ಅರ್ಥ ಮಾಡ್ಕೊಂಡೆ ನಾನು. ಇವಾಗ ಏನೇ ಬಂದರೂ ಫೇಸ್ ಮಾಡ್ತೀನಿ ನಾನು, ಅಷ್ಟೇನು ತಲೆನೇ ಕೆಡ್ಸ್ಕೊಳ್ಳಲ್ಲ. ಕೆಲಸದ ವಿಷಯದಲ್ಲೇ ಆಗಲಿ, ಮನೆ ವಿಷಯದಲ್ಲೇ ಆಗಲಿ, ನನ್ನ ಮಗನ ವಿಷಯದಲ್ಲೇ ಆಗಲಿ, ಅಷ್ಟೊಂದು ತಲೆಯನ್ನು ಕೆಡ್ಸ್ಕೊಳ್ಳಲ್ಲ. ಅದಕ್ಕೋಸ್ಕರನೇ ಈ ಕತೆ ನಿಮ್ಗೆ ಹೇಳೋಣ ಅನ್ನಿಸ್ತು ಇವತ್ತು. ನೀವು ಯಾರಾದ್ರು ಅರ್ಥ ಆಗಿದ್ದರೆ ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಗಿಲ್ಲ ಅಂದರೆ ಪ್ಲೀಸ್ ಏನು ಬೇಜಾರು ಮಾಡ್ಕೋಬೇಡಿ. ನನಗೆ ಹೆಂಗೆ ಬರುತ್ತೋ ಆ ಥರ ಕತೆ ಹೇಳಿದ್ದೀನಿ. ನಾವು ಓಂ ಶಕ್ತಿಗೆ ಹೋಗೋದು ಗುರುವಾರ ಬೆಳಿಗ್ಗೆನೇ. ಏನು ಟ್ರಿಪ್ ಏನೂ ಇಲ್ಲ, ಬರೀ ಒಂದೇ ದಿನವೇ. ಗುರುವಾರ ಹೋಗಿ ಶುಕ್ರವಾರ ಬಂದ್ಬಿಡ್ತೀವಿ ವಾಪಸ್ಸು. ಆದರೂ ಒಂದು 3-4 ದೇವಸ್ಥಾನ ಕಂಚಿ ಕಾಮಾಕ್ಷಿ ಮತ್ತು ಅಲ್ಲಿರೋ ಯಾವ ದೇವಸ್ಥಾನ ಒಂದು 3-4 ದೇವಸ್ಥಾನ ತೋರಿಸ್ತೀವಿ ಅಂತ ಹೇಳಿದ್ದಾರೆ. ನಾವು ಇವತ್ತಿಂದ ಕೆಲ್ಸಕ್ಕೆ ರಜೆ ಹಾಕಿದ್ದೀವಿ. ಇನ್ನೇನು ಮಾಲೆ ಹಾಕ್ಕೊಂಡು ಹೋಗ್ಬೋದಾಯಿತು, ಆದರೆ ಅಲ್ಲಿ ಪೂಜೆ ಮಡಗಿಸಿದ್ದಾರೆ. ಇವತ್ತೊಬ್ಬರು ಪೂಜೆ ಮಡಗಿಸಿದ್ದಾರೆ ಗುರುಶಕ್ತಿಯವರು. ಇವತ್ತೊಬ್ಬರು ಪೂಜೆ ಐತೆ, ನಾಳೆ ಒಬ್ರು ಪೂಜೆ ಐತೆ. ಅದಕ್ಕೆ ನಾವು ರಜೆನೇ ಹಾಕಿದ್ದೀವಿ ಕೆಲಸಕ್ಕೆ. ಪೂಜೆನೂ ಮಾಡಬೇಕು, ಅವ್ರ ಮನೇಲಿ ಪೂಜೆ ಮಾಡಿದ್ರೆ ನಾವು ಹೋಗಬೇಕು ಶಕ್ತಿಗಳೆಲ್ರೂ. ಅದಕ್ಕೇನೆ ಕೆಲ್ಸಕ್ಕೆ ಹೋಗೋಕ್ಕಾಗಿಲ್ಲ. ಇನ್ನು ಭಾನುವಾರ ಸೋಮವಾರ ಮಾಮೂಲಿ ರಜೆನೇ ಹಬ್ಬಕ್ಕೆ, ಸಂಕ್ರಾಂತಿ ಹಬ್ಬ ಇದೆಯಲ್ಲ ಅದಕ್ಕೆ. ಇನ್ನು ನಾವು ಕೆಲ್ಸಕ್ಕೆ ಹೋಗೋದೇ ಮಂಗಳವಾರ. ಈಗ ಪೂಜೆ ಎಲ್ಲ ಆಯಿತು ನೋಡಿ, ಪೂಜೆ ಮಾಡ್ತಾಯಿದ್ದೀನಿ. ಇವಾಗ ಫಸ್ಟು ಮನೆ ದೇವ್ರಿಗೆ ಕಾಣಿಕೆ ಕಟ್ಟಿಕ್ಬೇಕು ಅಂತೇಳಿದರು ಓಂ ಶಕ್ತಿ ಮಾಲೆ ಹಾಕ್ಕೊಳ್ಳೋಕೆ ಮುಂಚೆ. ಅದಕ್ಕೇನೆ ಫಸ್ಟ್ ಕಾಣಿಕೆ ಎಲ್ಲ ಕಟ್ಟಿಕ್ಬಿಟ್ಟು ನಮ್ಮ ಮನೆ ದೇವ್ರಿಗೆ, ಆಮೇಲೆ ಓಂ ಶಕ್ತಿಗೆ 11 ರೂಪಾಯಿ ಇಕ್ಕಬೇಕು. ಅದನ್ನು ಇಕ್ಕಿ ನೀಟಾಗೆಲ್ಲ ಪೂಜೆ ಮಾಡಿ ಇವಾಗ ಹೊರಡಬೇಕು ನಾನು. ಸಿಂಪಲಾಗಿ ಪೂಜೆ ಮಾಡಿದ್ದೀನಿ. ನೋಡಿ, ಇಷ್ಟೇ ಇವತ್ತು ಪೂಜೆ.
ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ಮಂಗಳವಾರ, ಪೂಜೆ ಎಲ್ಲ ಇಷ್ಟೊತ್ತಿಗೆ ಮುಗೀತು. 7:30 ಇವಾಗ ಟೈಮು, 7:30ಗೆಲ್ಲ ಮುಗೀತು. ಈಗ ಮಾಲೆ ಹಾಕೊಳ್ಳೋಕೆ ಬರೋಕ್ಕೆ ಹೇಳಿದ್ರು 8 ಗಂಟೆ ಅಷ್ಟೊತ್ತಿಗೆ. ಇವಾಗ ಹೋಗ್ತಾ ಇದ್ದೀನಿ. ಬನ್ನಿ, ಹೇಗಿರುತ್ತೆ ಏನು ಅಂತ ನೋಡೋಣ. ಇದೇ ಮೊದಲು ನಾನು ಮಾಲೆ ಹಾಕೋತಾ ಇರೋದು ಓಂ ಶಕ್ತಿಗೆ. ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ. ಬನ್ನಿ, ಮಾಲೆ ಹಾಕೊಳ್ಳೋತ ಮುಂದುವರಿಸ್ತೀನಿ ವಿಡಿಯೋನ. ಮಾಲೆ ಎಲ್ಲ ಹಾಕಿಸ್ಕೊಂಡಾದ್ಮೇಲೆ ಇನ್ನೇನು ಕೆಲಸಕ್ಕೂ ಹೋಗ್ತಾ ಇಲ್ವಲ್ಲ ನಾವು, ಅದಕ್ಕೇನೆ ಹೆಂಗಿದ್ರು ಪೂಜೆ ಇರೋದು ಸಾಯಂಕಾಲ, ಅದಕ್ಕೆ ಒಂದು 3 ದೇವಸ್ಥಾನ ನೋಡ್ಕೊ ಹೋಗೋಣ ಇವತ್ತು ಅಂದ್ಬಿಟ್ಟು ಅಲ್ಲೇ ಆಟ ಮಾಡ್ಕೊಂಡು ದೇವಸ್ಥಾನಕ್ಕೆ ಬಂದಿದ್ದೋ. ಇದು ಸಾಯಿಬಾಬಾ ದೇವಸ್ಥಾನ. ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಆಯಿತು. ಪೂಜೆ ಮುಗಿಸ್ಕೊಂಡು ಇವಾಗ ಅಲ್ಲಿ ಎಲ್ಲ ಹತ್ರ ಹರಕೆ ಮಾಡ್ಕೊಂಡು ಕಟ್ತಾ ಇರೋದು. ನಾನು ಅದಕ್ಕೇ ಹರಕೆ ಮಾಡ್ಕೊಂಡು ಕಟ್ತಾಯಿದ್ದೀನಿ. ಅಲ್ಲೇ ಒಂಥರ ಅರ್ಶಿನ ಬಟ್ಟೆ ಮಡಗಿರ್ತಾರೆ ಅವರೇನೆ, ದಾರನೂ ಮಡಗಿರ್ತಾರೆ. ಅದರಲ್ಲಿ 10 ರೂಪಾಯಿ ಆರು ಹಾಕ್ಬೋದು, 20 ರೂಪಾಯಿ, 50 ರೂಪಾಯಿ, 100 ರೂಪಾಯಿ, ಈ ಥರ ನಮಗೆ ಎಷ್ಟಾಗುತ್ತೋ ಅಷ್ಟು ಅದರಲ್ಲಿ ದುಡ್ಡು ಮಡಚಿ ಕಟ್ಬಿಟ್ಟು, ಇಲ್ಲಿ ಕಂಬ ಇದೆ, ಅದಕ್ಕೆ ಕಟ್ಟಬೇಕು, ತೋರಿಸ್ತೀನಿ ರೀ. ನೋಡಿ ಎಷ್ಟು ಜನ ಕಟ್ಟಿದ್ದಾರೆ ಅಂತ. ಈ ಥರ ಕಂಬಕ್ಕೆ ಎಲ್ಲರೂ ಕಟ್ಟಿರೋದೇ ಅದು. ನಾನು ಏನೋ ಒಂದು ಹರಕೆ ಮಾಡ್ಕೊಂಡು ಮನಸ್ಸಲ್ಲಿ ನಾನು ಕಟ್ತಾಯಿದ್ದೀನಿ.
ಕಟ್ಬಿಟ್ಟು ಇಲ್ಲಿಂದ ಪಕ್ಕದಲ್ಲೇ ರಾಯರ ಮಠ ಇರೋದು, ಅಲ್ಲಿಗೂ ಹೋಗಿದ್ದು. ಆದರೆ ಅಲ್ಲಿ ವೀಡಿಯೋ ಮಾಡೋಕ್ಕಿಲ್ಲ, ಅಲ್ಲೇ ಬೋರ್ಡ್ ಹಾಕ್ಬಿಟ್ಟಿದ್ರು, ಏನು ವೀಡಿಯೋನು ಮಾಡಿಲ್ಲ ಅಲ್ಲಿ ರಾಯರ ಮಠದಲ್ಲಿ. ಆಮೇಲೆ ಅಲ್ಲಿಂದ ಮುಕ್ತಿನಾಗ ದೇವಸ್ಥಾನಕ್ಕೆ ಹೋಗಿದ್ದು. ಆಮೇಲೆ ಸಂಜೆ ಬಂದ್ಬಿಟ್ಟು ಪೂಜೆಗೆ ಬಂದಿದ್ದು. ಸಾಯಿಬಾಬಾ ದೇವಸ್ಥಾನದಲ್ಲಿ ಒಂದೇ ತಾವು ವೀಡಿಯೋ ಮಾಡ್ಕೊಳಕ್ಕಾಗಿದ್ದು.
ಓಂ ಓಂ ಶಕ್ತಿ ಆದಿಪರಾಶಕ್ತಿಯೇ, ಓಂ ಓಂ ಶಕ್ತಿ ಆದಿಪರಾಶಕ್ತಿಯೇ, ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಪರಾಶಕ್ತಿ
ಪರಾಶಕ್ತಿ ಓಂ ಓಂ ಶಕ್ತಿಯೇ
ಆದಿಪರಾಶಕ್ತಿಯೇ,
ಓಂ ಓಂ ಶಕ್ತಿಯೇ
ಆದಿಪರಾಶಕ್ತಿಯೇ
ಆದಿಪರಾಶಕ್ತಿಯೇ ಇಷ್ಟೇನ್ರಿ?
ಓಂ ಓಂ ಶಕ್ತಿಯೇ. ಅದಕ್ಕೆ ಅಷ್ಟೇ, ಇನ್ನೊಂದ್ ಸ್ಟೆಪ್ ತೋರ್ಸೋಣ ಬನ್ನಿ.